ಗಣೇಶ ಶರಣಂ ಗಣೇಶ ಶರಣಂ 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 ಗಣೇಶ.
ಶರಣು ಗಣೇಶ ಶರಣು ಗಣೇಶ ಶರಣಂ ಶರಣಂ ಶರಣು ಗಣೇಶ.
ಪಾಹಿ ಪಾಹಿ ಶರಣಂ ಗಣೇಶ ಗಣೇಶ ಶರಣಂ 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 ಗಣೇಶ.
ಪುಷ್ಪ ತಂಡದವರಿಗೆ ಪ್ರಾರ್ಥನೆ ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆಯೇ ನಮ್ಮ ಮಡಿವಾಳ ಸಮಾಜದ ಕಲಿಂಗ ಮಠದ ಇದ್ದೀವಿ. ಹಾಗೆ ವೇದಿಕೆ ಮೇಲಿರುವ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪದಾಧಿಕಾರಿಗಳು, ಕಾರ್ಯಾಧ್ಯಕ್ಷರಾದ ಸೋಮಣ್ಣವರಿಂದ, ಕೋಲಾರ ಜಿಲ್ಲಾಧ್ಯಕ್ಷರಾದ ಜಿ.ಆರ್. ವೆಂಕಟಾಚಲಪತಿ ಅವರಿಂದ ಪುಷ್ಪಮಾಲೆ ಸಮರ್ಪಿಸ್ತಾ ಇದ್ದೇವೆ. ಜೈ ಮಡಿವಾಳ ಮಾದಿದೇವ. ವೇದಿಕೆ ಮೇಲಿರುವ ಎಲ್ಲ
ಸ್ವಾಮೀಜಿಯವರ ಪಾದಗಳನ್ನು ವಂದಿಸುತ್ತಾ, ಅಧ್ಯಕ್ಷರು ನೂತನವಾಗಿ ಮಾಚಿದೇವರ ನಿಗಮಕ್ಕೆ ಅಧ್ಯಕ್ಷರಾಗಿ ನಮ್ಮ ಮುಳಬಾಗಿಲಿಗೆ ಮೊಟ್ಟ ಮೊದಲಿಗೆ ನಮ್ಮನ್ನು ಆಹ್ವಾನಿಸಬೇಕು ಅಂತ ನಮ್ಮ ಸೋಮಣ್ಣ ಹೇಳಿದಾಗ, ನಾವು ಈ ಕಡೆಯಿಂದ ದೇವಮೂಲೆಯಿಂದ ಯಾವ ಥರ ಅವ್ರನ್ನ ಅಭಿನಂದಿಸಿ ಕಳಿಸಿದ್ರೆ ಇಡೀ ರಾಜ್ಯಾದ್ಯಂತ ಅದೇ ಥರ ನಡೆಯುತ್ತೆ ಅಂತ ಒಂದು ಇದರಿಂದ ಎಲ್ಲ ನನ್ನ ಸ್ನೇಹಿತರು, ನನ್ನ ಕುಲಬಾಂಧವರು ಎಲ್ಲರೂ ಸೇರಿ ಇವತ್ತು ಬೃಹತ್ವಾಗಿ ಬಂದಿರೋದಕ್ಕೆಲ್ಲ ನಿಮ್ಮೆಲ್ಲರಿಗೂ ವಂದಿಸ್ತಾ, ಈಗ ಯಾವುದೇ ಒಂದು ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಮನಸ್ಸಲ್ಲಿ ಭೇದ ಭಾವ ಬಿಡಬೇಕು. ಮನಸ್ಸಲ್ಲೊಂದು ಇಲ್ಲಿ ಕೂತ್ಕೊಂಡೇ ಬೇರೆ ಬೇರೆ ಥರ ಯೋಚನೆ ಮಾಡೋದೊಂದು, ಈ ಥರ ಯಾರ ಮನಸ್ಸಲ್ಲಿ ಇರ್ತದೋ ಅಂಥವ್ರು ಈ ಜಾಗಕ್ಕೆ ಬರಬಾರ್ದು. ಏಕೆ ಅಂತ ಹೇಳಿದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಸಮಾಜವನ್ನು ಕಟ್ಟುವಾಗ ಬರೀ ಐದೇ ಐದು ಜನ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ಸೇರಿದ್ದು ನಾವು. 5 ಜನ ಎಷ್ಟು ಬೇಕಾದರೂ ಕಟ್ಟಿದ್ವು, ಯಾವ ಥರ ಬೇಕಾದರೂ ಈ ದೇವಮೂಲೆಯಲ್ಲಿ ಆ ಥರ ನಾವು ಮಾಡ್ಕೊಂಡು ಬಂದರು. ಇವತ್ತು ಮಳೆ ಬಂದಿದ್ದಕ್ಕೆ ಸ್ವಲ್ಪ ಕ್ಯಾನ್ಸಲ್ ಆಗಿಬಿಡ್ತಂಥ ಪ್ರೋಗ್ರಾಮು ಅಂತೇಳಿ ಬೈಕೆಲ್ಲ ತುಂಬ ಒಂದು 400 ಮೇಲೆ ಮಾತಾಡಿದ್ವು. ಒಂದು ಅರ್ಧ ಬಂತು, ಅರ್ಧ ನಿಂತೋಯ್ತು ಮಳೆ ವಿಪರೀತ ಇದ್ದರಿಂದ ನಮ್ಮದ್ರಲ್ಲಿ. ಇನ್ನೂ ಒಂದ್ಸಲ ಬೃಹತ್ವಾಗಿ ಮಾಡಿಸೋಣ. ಇವಾಗ ನಾವು SC ಜಾತಿಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಇದರಿಂದ ರಾಜಕೀಯ ಪ್ರಾಧಾನ್ಯತೆ ಇರಲೇಬೇಕಾಗುತ್ತೆ. ಇದೇ ನಾವು ದೋಬಿಘಾಟಲ್ಲಿ ಸೇರಿದಾಗ ಆಮೇಲೆ ಗೋಪಿಕೃಷ್ಣ ಅವರು ನಿಲ್ತಾರೆ. ಪ್ರತಿಯೊಂದು ತಾಲೂಕಿನಲ್ಲಿ ಇಷ್ಟಿಷ್ಟು ಹಣ ಸಂಗ್ರಹಣೆ ಮಾಡಿ ಇವ್ರು ಕಳಿಸಿ ಒಂದೊಂದು ವಿಧಾನಸೌಧಕ್ಕೆ ಕಳಿಸಿದ್ರೆ ಅವಾಗ ನಮ್ಮ ಧ್ವನಿ ಎತ್ತಕ್ಕೆ ಒಬ್ಬ ಶಾಸಕನಿರ್ತಾನೆ ಅಂತೇಳಿ ಇದೇ ತಾಲೂಕಿಂದ ನಾವೆಲ್ಲ ಮುಳಬಾಗಿಲು ತಾಲೂಕಿಂದ ಒಂದು 5 ಲಕ್ಷ ದೇಣಿಗೆ ಕೊಟ್ಟು ಬಂದ್ವು ಅಲ್ಲಿಂದ. ಅದೃಷ್ಟವಶಾತ್ ಗೆಲ್ಲಿಲ್ಲ, ಗೆಲ್ಲಿಲ್ಲ ಅಂತ ಬಿಡಬಾರ್ದು. ಯಾರಿಗ ಆ ಒಂದು ಶಕ್ತಿ ಇದೆಯೋ ಹೋರಾಡೋಂಥ ಶಕ್ತಿ ಅವ್ರು ನಿಲ್ತಿದ್ರೆ ಅವ್ರ ಹಿಂದ್ಗಡೆ ಪ್ರತಿಯೊಬ್ಬ ಯುವಕರು ಇರಬೇಕು, ಎಲ್ಲರೂ ಇರಬೇಕು. ಮಡಿವಾಳ ಸಮಾಜದವರು ಒಬ್ಬರೇ ಇದ್ದರೆ ಸಾಕಾಗಲ್ಲ, ಎಲ್ಲ ಸಮಾಜದವರು ಸೇರಿಸ್ಕೊಂಡು ಒಂದು ರಾಜಕೀಯ ಪ್ರಾತಿನಿಧ್ಯವನ್ನು ತಗೊಂಡೋಗಿ ಅಸೆಂಬ್ಲಿಯಲ್ಲಿ ಕಳಿಸಿದ್ರೆ ಏನಪ್ಪ ಅಂತ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಸ್ವಲ್ಪ ಒಂದು ನಿಮಿಷ ಅದೇ. ಇದೇ ನಮಗೆ ಒಂದು 10-15 ಕಿಲೋಮೀಟರ್ ಆಗುತ್ತೆ ಆಂಧ್ರ ಗಡಿಯಲ್ಲಿ. ಮೊನ್ನೆ ವಿಜಯವಾಡ ಹೋಗ್ತಾ ಇದ್ದೆ, ಗುಂಟೂರಲ್ಲಿ ಪಶ್ಚಿಮ ಒಂದು ಇದರಲ್ಲಿ ಅಭ್ಯರ್ಥಿ ಒಂದು ಗಲ್ಲಾ ಮಾಧವಿ ಅಂತ ಒಬ್ಬರು ನಮ್ಮ ಸಮಾಜದವರು ಗೆದ್ದಿದ್ದಾರೆ. ಐಮನ್ ನೋಡಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಸಮಾಜಕ್ಕೋಸ್ಕರ ದಿನ ಅಸೆಂಬ್ಲಿಯಲ್ಲಿ ಮಾತಾಡಿದ್ರು, ಕ್ಯಾಬಿನೆಟ್ಟಲ್ಲಿ ಆಯಿತು. ಚಂದ್ರಬಾಬು ನಾಯ್ಡು ಒಪ್ಕೊಂಡಿದ್ದಾರೆ, ಫೈಲನ್ನು ಸೆಂಟ್ರಲ್ ಕಳಿಸ್ತಾ ಇದ್ದಾರೆ. 1985ರಲ್ಲಿ ಯಾರೂ ಗಲಾಟೆ ಮಾಡದೇ ಇದ್ರು ನಂದಮೂರಿ ತಾರಕ ರಾಮ ಅವರು ಕಳಿಸಿದ್ದಾರೆ ಆಲ್ರೆಡಿ ಸೆಂಟ್ರಲ್ಗೆ. ಅವರು ಅವ್ರ ಫೀಲ್ಡಲ್ಲಿ ಒಂದು MLC ಮಾಡಿದ್ರು.
ಆಮೇಲೆ ಬರ್ತಾ ಬರ್ತಾ ಇವಾಗ ಒಂದು MLA ಕೊಟ್ಟಿದ್ದಾರೆ. ಆ ಎಮ್ಮನೇ ಇವತ್ತು ಧ್ವನಿ ಎತ್ತಾ ಇದ್ದಾರೆ ಈ ಸಮಾಜದ ಬಗ್ಗೆ. ಅದು ಇನ್ನೇನು ಕೆಲವೇ ತಿಂಗಳಲ್ಲಿ ಅದಾಗುತ್ತೆ. ಸೆಂಟ್ರಲ್ ಒಂದು ಕಮಿಟಿ ಇದೆ, ಆ ಕಮಿಟಿಯಲ್ಲಿ ಕರ್ನಾಟಕದವರು ಸೇರಿಕೊಂಡು ನಾವು ಇಲ್ಲೇನಾದರೂ ನಮ್ಗೆ ಸಿಗದೇ ಇದ್ರೂ ದೆಹಲಿಯಲ್ಲಿ ಹೋಗಿ ಕೂರುವಂಥ ಪ್ರಧಾನಮಂತ್ರಿ ಭೇಟಿ ಆಗುವಂಥದ್ದು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ನಂಜಪ್ಪನವರು, ನಮ್ಮ ಪ್ರಕಾಶ್ ಅವರು ಎಲ್ಲರಲ್ಲಿ ನಾನು ನಿಮ್ಗಿಷ್ಟೇ ಹೇಳೋದು, ಯಾರೇ ಏನೇ ಅಂದ್ಕೊಳ್ಳೋಗ್ಲಿ, ಆದರೂ ಯಾರಿಗೆ ಶಕ್ತಿ ಇಲ್ವೋ ಅವ್ರ ಹಿಂದ್ಗಡೆ ಮಾತಾಡೋರು ಅವ್ರನ್ನ ಬಿಡಬೇಕು. ಮುಂದ್ಗಡೆ ಯಾರಾದರೂ ಮಾತಾಡಿದ್ರೆ ಅವ್ರನ್ನಂತ ಮಾಡ್ಕೊಂಡು ಎಲ್ಲ ಯೂನಿಟ್ ಮಾಡಿದ್ರೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ. ಯಾಕೆಂದರೆ ಈ ಗಣೇಶನ ಆಶೀರ್ವಾದ ನಿಮಗಿರ್ತದೆ. ಇಲ್ಲಿಂದ ಪ್ರಾರಂಭ ಮಾಡಿದ್ದೀರ, ರಾಜ್ಯಂತ ಎಲ್ಲ ಕಡೆಯೂ ನಿಮಗೆ ಇಂಥ ಹಿಂಗೆ ಸಿಗುತ್ತೆ ಅಂತೇಳಿ. ಯಾಕೆಂತ ಹೇಳಿದ್ರೆ ನೋಯ್ತಾ ಇದ್ದಾರೆ ಜನ. ಅದರಿಂದ ಇದನ್ನು ಯೂನಿಟ್ ಮಾಡಿ ಸ್ವಲ್ಪ ನೀವೆಲ್ಲ ಒಂದಾಗಿ ಸಹಕರಿಸಿ ಮಾಡ್ತೀರಾ ಅಂತ ನಂಬ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಮಹಾದೇವ.
ಸಮಯ ಆಗಿದೆ. ಮೊದಲಿಗೆ ನಮ್ಮ ಮಾಚದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಪೂಜ್ಯ ಮುಕ್ತಾನಂದ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ದಿನ ನಾನು ಮುಳಬಾಗಿಲಲ್ಲಿ ಏನು ನಿಗಮದ ಅಧ್ಯಕ್ಷನಾಗಿದ್ದಕ್ಕೆ ಅಭಿನಂದನಾ ಕಾರ್ಯಕ್ರಮ ನೀವೆಲ್ಲ ಸೇರಿ ನನಗೆ ಒಂದು ಅಭಿನಂದನೆ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಮೊಟ್ಟ ಮೊದಲ ಬಾರಿಗೆ ಅಭಿನಂದನಾ ಕಾರ್ಯಕ್ರಮ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ನಾನು ಇಡೀ ರಾಜ್ಯ ಸುತ್ತೀನಿ, ಇಡೀ 30 ಜಿಲ್ಲೆಗಳಿಗೂ ನಾನು ಭೇಟಿ ಕೊಡ್ತೀನಿ. ಕಟ್ಟ ಕಡೆ ಮಡಿವಾಳರು ಏನಿದ್ದಾರೆ ಅವರಿಗೆ ಏನು ಸವಲತ್ತುಗಳು ನಮ್ಮ ನಿಗಮದಿಂದ ಸಿಗಬೇಕಾಗಿರೋಂಥ ಸವಲತ್ತುಗಳು ಸಿಗೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಹಿಂದೆ ಏನಾಗಿದೆ ನನಗೆ ಗೊತ್ತಿಲ್ಲ, ಮುಂದೆ ಅಂತೂ ನಾನು ನಿಗಮ ಅಧ್ಯಕ್ಷನಾಗಿರೋವರೆಗೂ ಕಟ್ಟ ಕಡೆ ಮಡಿವಾಳನಿಗೆ ನಮ್ಮ ನಿಗಮದಿಂದ ಸಿಗೋಂಥ ಸೌಲಭ್ಯಗಳನ್ನ ಸಿಗೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಯಾವುದಾದ್ರೂ ಸಣ್ಣ ಪುಟ್ಟ ಏನಾರು ನಡೆದ್ರೆ ನನ್ನ ಹತ್ರ ನಾನು ನೇರವಾಗಿ ನಮ್ಮ ನಿಗಮದಲ್ಲಿ ಇರ್ತೀನಿ, ನಮ್ಗೆ ತಿಳಿಸಿ. ಏನಾಗಿರುತ್ತೆ ಅಂತಂದರೆ ಇದು ಆನ್ಲೈನು ಎಲ್ಲ ಅಪ್ಲಿಕೇಶನ್ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ. ಆನ್ಲೈನ್ ಹಾಕೋಕೆ ಆಗೋದೇ ಇಲ್ಲ, ಕೆಲವ್ರಿಗೆ ತಪ್ಪಾಗಿರುತ್ತವೆ, ಅಂಥವ್ರಿಗೆ ಅರ್ಜಿಗಳು ಕೊಡಿ. ಏನಾಗಿದೆ, ಈ ಹೋದ ವರ್ಷ ಎಲ್ಲ ಕಡಿಮೆ ಕೊಟ್ಟಿದ್ದರು, ಈ ವರ್ಷ ಪ್ರತಿ ತಾಲೂಕಿಗೆ 4 ಜನ ನೇರ ಸಾಲ ಅಂದರೆ 1-1 ಲಕ್ಷ ರೂಪಾಯಿ 20,000 ಸಬ್ಸಿಡಿ ಕೊಡ್ತಾ ಇದ್ದಾರೆ. ಒಂದೊಂದು ತಾಲೂಕಿಗೆ 4, ಒಂದು ಗಂಗಾ ಕಲ್ಯಾಣ ಈಗ ಜಿಲ್ಲೆಯಲ್ಲೆಲ್ಲ ಸೇರಿಸಿ 2 ಏನೋ ಕೊಟ್ಟಿದ್ರು. ಈಗ ಈ ಸರಿ 6 ತಾಲೂಕಿಗೂ 6 ಕೊಡಬೇಕು ಅಂತ ಹೇಳಿದ್ದೀರಿ, 6 ಕೊಡ್ತಾರೆ. ಅದನ್ನು ನಿಮಗೆ ಪಟ್ಟಿ ನಾನು ಯಾವ ತಾಲೂಕಿಗೆ ಯಾವುದಾಗಿದೆ ಅಂತ ಇನ್ನೊಂದು 5 ದಿವಸದಲ್ಲಿ ನಿಮಗೆ ಹೇಳ್ತೀನಿ. ಹಿಂದೆ ಯಾರ್ಯಾರು ತೊಗೊಂಡಿದ್ದಾರೋ ಅವರೆಲ್ಲರೂ ಹಣ ಈಗ ಏನಾಗಿದೆ ಅಂತಂದರೆ, ನಿಗಮದಲ್ಲಿ ದುಡ್ಡು ತಗೊಂಡ್ರೆ ಕಟ್ಟಷ್ಟಿಲ್ಲ ಅನ್ನೋ ಮನೋಭಾವ ಬಿಡಬೇಕು. ನಾವು ನಿಗಮದಲ್ಲಿ ತೊಗೊಂಡಿದ್ದ ಹಣನ ನಾವು ಕಟ್ಟಿದ್ರೆ ನೋಡ್ರಿ, ಹೋದ ಸರಿ ಕಟ್ಟಿದರೆ ಈಗ ಹೋದ ಸರಿ ಒಂದು ಟೋಟ್ಲಾಗಿ ಎಲ್ಲ ಒಂದು 5 ಕೋಟಿ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಒಂದು 50% ರಿಕವರಿ ಆದರೆ ಅದ್ರ ಡಬ್ಬಲ್ ಕೊಡ್ತಾರೆ. ಇದು ನಿಗಮದ ಏನು ಅಲ್ಲಿ ಇರೋಂಥ ನಿಯಮಗಳು. ಹಿಂಗಾಗಿ ನೀವು ತೊಗೊಬೇಕು, ಕಟ್ಟಬೇಕು. ನೇರ ಸಾಲ ಇವಾಗ ಈಗ ಪ್ರತಿ ಒಂದು ತಾಲೂಕಿಗೆ 4, ಒಂದು ಕಾರ್ಗೆ ಸಾರಥಿ ಯೋಜನೆ ಅಂತಿದೆ, ಅದು 3 ಲಕ್ಷ ಸಬ್ಸಿಡಿ ಇದೆ, ಅದಕ್ಕೂ ಕಾರ್ಗೆ ಸಾಲ ಕೊಡ್ತಾರೆ. DL ಅದು ಏನು ಬ್ಯಾಡ್ಜು ಅಂತಿರೋ ಅಂಥವ್ರಿಗೆ. ಮತ್ತು ಏನು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಪ್ರತಿ ತಾಲೂಕಿಗೆ ನೀವು ಒಬ್ಬೊಬ್ಬರು ಹಾಕಿದ್ರು ಪರವಾಗಿಲ್ಲ, ಇಬ್ಬರು ಹಾಕಿದ್ರು ಪರವಾಗಿಲ್ಲ. ಏನು ಇಂಜಿನಿಯರಿಂಗ್ ಓದೋಂಥವ್ರು 4 ವರ್ಷ ಇರ್ತದೆ, 4 ಲಕ್ಷ ರೂಪಾಯಿ ಅದು ಏನು ಬಡ್ಡಿ ರಹಿತ ಸಾಲ ಅವ್ರು ಓದೋವರೆಗೂ, ಅವ್ರು ಓದಿದ್ದಾದಮೇಲೆ 6 ತಿಂಗಳಾದಮೇಲೆ ಅವರು ಅದನ್ನು ಕಟ್ಟಬೇಕು. ಅಂದರೆ ಬಡ್ಡಿ 2% ಬಡ್ಡಿ ಯಾವ ಸಂಸ್ಥೆಗಳಲ್ಲೂ ಕೊಡಲ್ಲ, ಅಂಥದ್ದನ್ನು ಕೊಟ್ಟಬೇಕು. ಆಮೇಲೆ ನಮ್ಮ ಮಕ್ಕಳು ಯಾರು ಏನು ಫಾರಿನ್ಗಳಿಗೆ ಹೋಗ್ತಾರೆ, ವಿದ್ಯಾಭ್ಯಾಸ ಹೈಯರ್ ಸ್ಟಡಿ ಮಾಡೋಕೆ ಹೋಗುವಂಥ ಮಕ್ಕಳು ಇದ್ದಾರೆ, ಅವರಿಗೆ ಫಸ್ಟ್ 25 ಲಕ್ಷ ಇತ್ತು, ಈಗ 50 ಲಕ್ಷ ಆಗಿದೆ. 50 ಲಕ್ಷ ವಿತೌಟ್ ಬಡ್ಡಿ, 1 ರೂಪಾಯಿ ಬಡ್ಡಿ ಇಲ್ದಿರ 50 ಲಕ್ಷ ಮಕ್ಕಳು ಓದೋದಕ್ಕೆ ಜ್ಞಾಪಕ ಇಟ್ಕೊಳ್ಳಿ. ನಿಮ್ಮ ಮಕ್ಕಳು ವಿದೇಶದಲ್ಲಿ ಓದಬೇಕಾದ್ರೆ 50 ಲಕ್ಷ ಕೊಡ್ತಾರೆ ಈಗ, ಅದು ಆಗಿದೆ. ಮತ್ತು ಏನು ಗಂಗಾ ಕಲ್ಯಾಣ ಆಯಿತು, ಸಾರಥಿ, ನೇರ ಸಾಲ, ಮತ್ತು ಈ ಬ್ಯಾಂಕ್ಗಳ ಗ್ಯಾರಂಟಿ, ಬ್ಯಾಂಕವರು ಅವರೇ ಕೊಡೋಂಥ ಸಾಲಗಳಿದ್ದಾವೆ. ಅವರು ನೀವು ಅಪ್ಲಿಕೇಶನ್ ಹಾಕಿದ್ರೆ ಅದಕ್ಕೂ ಸಬ್ಸಿಡಿ 1 ಲಕ್ಷಕ್ಕೆ 20,000 ಕೊಡ್ತಾರೆ. ನೀವು ಎಷ್ಟಾದರೂ ಬ್ಯಾಂಕವ್ರು ಕೊಡ್ತೀರಿ ಅಂದರೆ ನೀವು ಅಪ್ಲಿಕೇಶನ್ ಹಾಕಿ ಅದಕ್ಕೂ ನಾವು ವ್ಯವಸ್ಥೆ ಮಾಡ್ತೀರಿ. ಮತ್ತು ಏನು ಈ ಸರಿ ಆಗೋಗಿದ್ದಾವೆ, ಪಟ್ಟಿಗಳೆಲ್ಲ ರೆಡಿ ಆಗೋಗಿದ್ದಾವೆ. ಅದು ನಾನೆಲ್ಲ ಯಾವ ತಾಲೂಕು ನನಗೆ ಇಡೀ ರಾಜ್ಯದಲ್ಲಿ 100ಕ್ಕೆ ಅಟ್ಲೀಸ್ಟ್ 90% ಎಲ್ಲ ತಾಲೂಕುಗಳಲ್ಲಿ ಬಡವರು ಎಲ್ಲೆಲ್ಲಿದ್ದಾರೆ ಎಲ್ಲ ಗೊತ್ತಿದೆ ನನಗೆ. ನಾನು ಹೇಳೋದು ಇಷ್ಟೇ, ನಾನು ಇವಾಗ ಅಧ್ಯಕ್ಷ ಆಗಿದ್ದೀನಿ, ನನ್ನ ಅಣ್ಣ ತಮ್ಮಂದ್ರಿಗೆ ತೊಗೊಬಾರ್ದು ನಾವು. ನಮ್ಮ ಬಡವ್ರು ಯಾರಿದ್ದಾರೆ ಅವ್ರಿಗೆ ಲೋನ್ ಮಾಡಿಸ್ಕೊಡ್ಬೇಕು ನೀವು. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ, ಬಡವ್ರಿಗೆ ಕೊಡಿಸಿ, ನೆಕ್ಸ್ಟ್ ನೀವು ತಗೊಳ್ಳಿ, ಇನ್ನೊಬ್ರಿಗೆ ಕೊಡಿಸಿ. ಇದು ಬಡವ್ರಿಗೆ ಕೊಡಿಸಿದ್ರೆ ನಮಗೆ ನಾವು ಹೇಳಿದ್ದು ಏನೋ ಇವರು ಅವರು ಅಧ್ಯಕ್ಷರಾಗಿದ್ದಾರೆ, ಅವ್ರು ಬೇಕಾದವ್ರು ಕೊಡಿಸೋದು ಅದೆಲ್ಲ ಮಾಡಬಾರ್ದು. ನನಗೆ ಇಷ್ಟೋದು ಇಲ್ಲ, ತಾಲೂಕು ಅಧ್ಯಕ್ಷ ಇರ್ತಾರೆ, ಅವರ ಅಧ್ಯಕ್ಷ ತಮ್ಮನ್ನು ಕೊಡಿಸೋದು, ಇವೆಲ್ಲ ಮಾಡಬೇಡಿ. ನಮ್ಮ ಕಟ್ಟ ಕಡೆ ಮಡಿವಾಳನ ಕೊಡಿಸಿ. ನಾನು ನೆಕ್ಸ್ಟ್ ವರ್ಷ ಆಕ್ಷನ್ ಪ್ಲಾನ್ ಚೇಂಜ್ ಮಾಡಿಸ್ತೀನಿ. ಏನು ನಮಗೆ ಉತ್ತರ ಕರ್ನಾಟಕದಲ್ಲಿ ನೀವು ಈಗ 1 ಲಕ್ಷ ಅಂತ 1 ಲಕ್ಷಕ್ಕೆ ಇಬ್ಬರು ಕೊಟ್ಟರೆ ಅಲ್ಲಿ ಐರನ್ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾರೆ. ಅಲ್ಲಿ ನೀವು ನಂಬ್ತೀರ ಬಿಡ್ತಾರಲ್ಲ, ಕಳೆದ ನನ್ನ ಹುಟ್ಟಿದಬ್ಬಗೆ ಅಲ್ಲಿ ಒಂದು 250 ಜನಕ್ಕೆ ಐರನ್ ಬಾಕ್ಸ್ ಕೊಟ್ಟೆ ನಾನು. ಅವ್ರು ಹೇಳಿದ್ರು 25-35 ವರ್ಷದಿಂದ ಯಾರು ಒಂದು ಐರನ್ ಬಾಕ್ಸ್ ಕೊಟ್ಟಿಲ್ಲ ನಮಗೆ, ಆ ಪರಿಸ್ಥಿತಿಯಲ್ಲಿ ಇದ್ದೀರಿ, ಅದು ಕಣ್ಣು ಕೊತ್ಕೊಂಡು ಹೋಗ್ತಾರೆ. ಲೆಕ್ಕ ಹಾಕ್ಕೊಳ್ಳಿ, 2,000 ಒಂದು ಐರನ್ ಬಾಕ್ಸ್ ಅಂತ ಇಟ್ಕೊಳ್ಳಿ, ಅದನ್ನೇ ಸಿಕ್ಕಲ್ಲ ಅಂತಂದರೆ ಯಾವ ರೀತಿ ಇದ್ದಾರೆ ನಮ್ಮವರು.
ಅದಕ್ಕೆ ನಾನು ನೆಕ್ಸ್ಟು ಆಕ್ಷನ್ ಪ್ಲಾನ್ ಚೇಂಜ್ ಮಾಡ್ತೀನಿ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡೋದಕ್ಕೆ ಪ್ಲ್ಯಾನ್ ಮಾಡಬೇಕು ಅಂತ ನನ್ನ ಆಸೆ ಇದೆ. ಯಾಕೆಂದರೆ ನಮ್ಮ SC ಹೋರಾಟ ಹೊಂದಿದ್ರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಒತ್ತು ಕೊಟ್ಟರೆ ಅವರು ಮೇಲೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಮೇಲೆ ಬಂದರೆ ನಮ್ಮ ಸಮಾಜ ಆರ್ಥಿಕವಾಗಿ ಮೇಲೆ ಬರ್ತದೆ ಅನ್ನೋದು ಒಂದೇ ಆಸೆ. ಈಗೇನು ರಾಜಗೋಪಾಲ್ ಅವರು ಹೇಳ್ದಂಗೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಫೈಲ್ಗಳು ಮೂವ್ ಆಗ್ತಾ ಇದ್ದಾವೆ, ಮಹಾರಾಷ್ಟ್ರದಲ್ಲೂ ಮೂವ್ ಆಗ್ತಾ ಇದ್ದಾವೆ. ನನಗೆ ಗೊತ್ತಿದೆ ಅವೆಲ್ಲ. ನಾನು ಇಡೀ ಈ ಏನು ಭಾರತ ದೇಶದ ಎಲ್ಲ ಏನು ನಮ್ಮ ಮಡಿವಾಳರು SC ಇಲ್ದಿರೋಂಥವೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ನಾನು ಭಾಗವಹಿಸ್ತಿದ್ದೆ. ಅವರು ಏನು ಹೇಳಿದ್ದಾರೆ ಅಂತಂದರೆ, ಈಗ ಕೆಲವು ರಾಜ್ಯಗಳಲ್ಲಿ SC ಇಲ್ಲ, ಯಾರು ಯಾಕಿಲ್ಲ ಅಂತಂತಂದರೆ SCಗಳು ಏನು ಇದ್ದಾರೆ ಮಂತ್ರಿಗಳು, ಯಾವ ಪಕ್ಷ ಅಂತ ಇಲ್ಲ, ಎಲ್ಲ ಪಕ್ಷಗಳಲ್ಲೂ ಅದು ನಮ್ಮನ್ನು ಮಾಡಕ್ಕೆ ಬಿಡ್ತಾ ಇಲ್ಲ. ಇದು ಮೂಲ ಕಾರಣ. ಆದರೆ ಯಾವುದೇ ಕಾರಣಕ್ಕೂ ನಮ್ದು ಹಾಗೆ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಕೇಂದ್ರ ಸರ್ಕಾರದವರು ಒಂದು ಫೈಲ್ ಕಳಿಸಿದ್ದಾರೆ ನಮ್ಮ ಬೆಂಗಳೂರಿಗೆ, ಈ ಮಡಿವಾಳರನ್ನ SC ಸೇರಿಸೋದು ಫೈಲ್ ಬಂದಿದೆ, ಅದನ್ನು ನೀವು ಕಳಿಸಿ ಅಂತ ಫಾರ್ವರ್ಡ್ ಮಾಡಿ ಅಂತ ಕಳಿಸಿದ್ದಾರೆ. ಅದನ್ನು ತಡೆ ಹಿಡ್ಕೊಂಡಿದ್ದಾರೆ. ಅದಾದರೆ ಈಗ ಏನೋ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸೆಂಟ್ರಲಲ್ಲೇ ನಮ್ದು ಅನೌನ್ಸ್ ಮಾಡೋ ಮೂಮೆಂಟು ಹೆಚ್ಚಿದೆ. ಯಾಕಿದೆ ಅಂತಂತಂದರೆ ಬ್ಯಾಕ್ವರ್ಡ್ನೆಲ್ಲ ಸೆಳೆಯುವಂಥ ಪರಿಸ್ಥಿತಿ ಪಕ್ಷಗಳಿಗಿದ್ದಾವೆ. ಅದರಲ್ಲಿ ನಮ್ಮ ಜಾತಿ ಪ್ರಮುಖವಾಗಿ ಎಲ್ಲ ಕಡೆನೂ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಹಂಗಾಗಿ ನಮಗೆ ಒಂದು ಶಕ್ತಿ 100% ನನ್ನ ತಿಳಿದು ಮಾತ್ರ ಇವರು ಕರ್ನಾಟಕದಲ್ಲಿ ಮಾಡದೇ ಇದ್ರೂ ಸೆಂಟ್ರಲಲ್ಲಿ ಮಾಡಿ ಅದನ್ನು ಫೈಲ್ ತರಿಸ್ಕೊಳ್ಳೋ ಮಟ್ಟದಲ್ಲಿ ನಡೀತಾ ಇದೆ. ಏನು ಅಮಿತ್ ಶಾ ಅವರು ಏನು ಭೇಟಿ ಮಾಡೋದಕ್ಕೆ ಟೈಮಿಂಗ್ಸು ತೊಗೊಂಡಿದ್ದಾರೆ, ಇಡೀ ಎಲ್ಲ ರಾಜ್ಯದವರು ತೊಗೊಂಡಿದ್ದಾರೆ, ನಮ್ಮನ್ನು ಕರೆದಿದ್ದಾರೆ, ನಾವು ಹೋಗ್ತಾ ಇದ್ದೀರಿ. ಆ ಟೈಮಲ್ಲಿ ನಮ್ದು ಏನಾಗುತ್ತೆ ಅಂತ ನಾನು ಇಡೀ ರಾಜ್ಯಕ್ಕೆ ತಿಳಿಸ್ತೀನಿ. ಆಗದಿದ್ದ ಪಕ್ಷದಲ್ಲಿ SC ಹೋರಾಟ 100ಕ್ಕೆ 100 ಮಾಡೋದಕ್ಕೆ ಎಲ್ಲ ಮಡಿವಾಳ ಬಂಧುಗಳು ಸಹಕರಿಸ ಮಾಡಿ ಎಲ್ಲರಿಗೂ ಹೋರಾಟ ಮಾಡೋಣ. ಈ ದಿವಸ ಲೇಟಾಗಿದೆ, ದಯವಿಟ್ಟು ಕ್ಷಮಿಸಿ. ನೀವೆಲ್ಲ ಈ ಬಂದು ನಮಗೆ ಆಶೀರ್ವಾದ ಮಾಡಿದ್ರಿಂದ ನಿಮ್ಮೆಲ್ಲರಿಗೂ ಕೈ ಮುಗಿದು ಹೆಚ್ಚಿನ ಪ್ರೋತ್ಸಾಹ ಎಲ್ಲ ಮಡಿವಾಳರು ಈ ಏನು ಇಲ್ಲಿ ರಾಜಗೋಪಾಲ್ ಆಗಲಿ, ಸೋಮಣ್ಣವರಾಗಲಿ, ಚಲಪತಿ ಆಗಲಿ, ಆಂಜಪ್ಪ ಆಗಲಿ, ಇವರೆಲ್ಲ ಯಾವುದನ್ನ ಕರೆದಾಗ ಸಭೆ ಸಮಾರಂಭಗಳು ಬಂದು ಅವ್ರಿಗೆ ನೀವು ಸಾಥ್ ಕೊಡಬೇಕು. ಇದು ಯಾರು ಅವರು ಮನೆ ಫಂಕ್ಷನ್ಗಳಲ್ಲ, ಏನಪ್ಪ ನಾನು ಕರೆದಿಲ್ಲ ಬರಲ್ಲ, ಏನು ವಿಷಯ ಗೊತ್ತಾದ್ರೇ ಬರಬೇಕು. ಆವಾಗೇ ನಮ್ಮ ಸಮಾಜ ಗಟ್ಟಿ ಆಗೋದು. ನಿಮಗೆ ಗೊತ್ತಿಲ್ಲ ಒಂದು ವಿಷಯ, ನಮ್ಮ ಸಮಾಜ ಎಷ್ಟು ಗಟ್ಟಿ ಇದೆ ಅಂತಂತಂದರೆ ಓದೋದ್ರಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾಭ್ಯಾಸ ಓದೋದ್ರಲ್ಲಿ ನಾವು ಬ್ಯಾಕ್ವರ್ಡಲ್ಲಿ ಫಸ್ಟ್ ಇದ್ದೀರಿ.
ಸರ್ಕಾರ ವರದಿ ತರಿಸಿದೆ. ವರದಿ ತರಿಸಿರೋದ್ರಲ್ಲಿ ಬ್ಯಾಕ್ವರ್ಡ್ ಅಂತಂದರೆ 126 ಜಾತಿಗಳಿದ್ದಾವೆ, ದೊಡ್ಡ ದೊಡ್ಡ ಕಮ್ಯುನಿಟಿಗಳಿದೆ. ಅವ್ರಿಗಿನ್ನ ನಾವು ಜೋರಾಗಿ ಹೋಗ್ತಾ ಇದ್ದೀರಿ ಅಂತಂದರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಜಾಸ್ತಿ ಆಗಿದೆ ಅನ್ನೋದು ಅದು ನಾನು ಹೇಳಿರೋದಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಪಟ್ಟಿ ತರಿಸಿ ಅದನ್ನು ಓದೋವಾಗ ನನಗೆ ಹೇಳಿದ್ರು, ಏನಯ್ಯ ಮಡಿವಾಳರು ಏನು ಇಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ. ನಮಗೆ ಹೆಮ್ಮೆ ಆಯಿತು. ಹಂಗೆ ಓದಿಸೋದಕ್ಕೆಲ್ಲ ಸಹಕಾರ ಮಾಡಿ ನೀವೆಲ್ಲ ಮುಂದಿನ ದಿನಗಳಲ್ಲಿ ಹೆಚ್ಚು ನಮ್ಮ ಮಡಿವಾಳರಿಗೆ ಅನುಕೂಲ ಆಗೋದಕ್ಕೆ ನನ್ನ ಕೈಲಾದ ಪ್ರಯತ್ನ ಏನು ಮಾಚಿದೇವರ ನಿಗಮದಿಂದ ಮಾಡ್ತೀನಿ. ಈ ಇಡೀ ರಾಜ್ಯಾದ್ಯಂತ ನೀವು ಈ ಪ್ರೇರಣೆ ಮಾಡಿದ್ದೀರಾ. ನಿಮ್ಮ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಮಡಿವಾಳ ಮಾಚಿದೇವ.
ಪುಷ್ಪಮಾಲೆ ಸನ್ಮಾನವನ್ನು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನಿಂದ, ಜಿಲ್ಲಾ ಅಧ್ಯಕ್ಷರ ಕಡೆಯಿಂದ, ತಾಲೂಕು ಅಧ್ಯಕ್ಷರ ಕಡೆಯಿಂದ ಅದ್ಭುತವಾಗಿ.